ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರ. Welcome to my channel. ನಾನು ಇವತ್ತು ಒಂದು ವಿಡಿಯೋದಲ್ಲಿ ಎರಡು ಬಹುಮುಖ್ಯವಾದಂತಹ ಅಂಶಗಳನ್ನು, ಗಂಭೀರವಾದಂತಹ ಎರಡು ಅಂಶಗಳನ್ನು ಇಟ್ಕೊಂಡು ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀನಿ. ನನ್ನ ಈ ಒಂದು ವಿಡಿಯೋ ಬಹುಮುಖ್ಯವಾದಂತಹ ಈ ಎರಡು ಅಂಶಗಳ ಮೇಲೇ ಕೇಂದ್ರೀಕೃತವಾಗಿರುತ್ತೆ. ಆದಷ್ಟು ಆ ಒಂದು ಅಂಶಗಳು ಯಾವುದಾದ್ರು ಅಂತ ನಾನು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ನನ್ನ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಬನ್ನಿ, ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಹೇಳಕ್ ಬಂದಿರೋದೇನಪ್ಪ ಅಂತ ಹೇಳಿದ್ರೆ, ಒಂದು ದೇಶದ ಅಭಿವೃದ್ಧಿ ಮತ್ತು ಆ ದೇಶದ ಅನಭಿವೃದ್ಧಿ ಆ ದೇಶ ಅನುಸರಿಸುವಂತಹ ಕೆಲವು ಕಾರ್ಯತಂತ್ರಗಳ ಮೇಲೆ ನಿಂತಿರುತ್ತೆ. ಅವುಗಳಲ್ಲಿ ಮೊದಲನೆಯದಾಗಿ ಒಂದು ಬಹುಮುಖ್ಯವಾದಂತಹ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಒಂದು ದೇಶದ ಅಭಿವೃದ್ಧಿ. ಆ ಅಭಿವೃದ್ಧಿಯ ಪಥದಲ್ಲಿ ಯಾವ ರೀತಿಯಾಗಿ ರಾಷ್ಟ್ರ ಸಾಗುತ್ತಾ ಹೋಗ್ತಿದೆ ಎಂಬುದನ್ನು ನಾನು ಈ ಒಂದು ಫಸ್ಟನೇ ಅಂಶದಲ್ಲಿ ತಗೋತೀನಿ. ಹಾಗೆಯೇ ಅನಭಿವೃದ್ಧಿಯಾದಂತಹ ರಾಷ್ಟ್ರ ಯಾವ ರೀತಿಯಾದಂತಹ ಒಂದು ಸ್ಟ್ಯಾಂಡನ್ನು ತಗೊಂಡಿರುತ್ತೆ ಅನ್ನೋದನ್ನ ಎರಡನೇ ಅಂಶದಲ್ಲಿ ಹೇಳ್ತೀನಿ. ಮೊದಲನೇ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಒಂದು ದೇಶದ ಅಭಿವೃದ್ಧಿ ಎಂಬ ವಜ್ರಖಚಿತ ಕಿರೀಟದ ಮುತ್ತುಗಳು. ಹಾಗೆಯೇ ಎರಡನೆಯದು ಯಾವ್ದಪ್ಪ ಅಂತ ಹೇಳಿದ್ರೆ, ಅದೇ ದೇಶದ ಬಡತನವೆಂಬ ತಗಡು ಕಿರೀಟದ ಹರಳುಗಳು. ಸ್ನೇಹಿತರೆ, ನಾನಿವಾಗ ಮೊದಲನೇದಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗ್ತಿರುವಂತಹ ವಿಷಯ ಅಂತ ಹೇಳಿದ್ರೆ, ಒಂದು ದೇಶದ ಅಭಿವೃದ್ಧಿ ಎಂಬ ವಜ್ರ ಖಚಿತ ಕಿರೀಟದ ಮುತ್ತುಗಳು. ಈ ಒಂದು ಹೆಡ್ಲೈನ್ ಅನ್ನ ಇಟ್ಕೊಂಡು ನಾನು ನಿಮ್ಗೆ ಕೆಲವೊಂದು ಅಂಶಗಳನ್ನು ತಿಳಿಸ್ತಾ ಹೋಗ್ತೀನಿ. ಯಾವ್ದಪ್ಪ ಅದು ಅಂಶಗಳು ಅಂತ ಹೇಳಿದ್ರೆ, ಒಂದ್ ಕಡೆ ನಮ್ಮ ದೇಶ ತುಂಬಾ ಅಂದ್ರೆ ತುಂಬಾ ಏನಾಗ್ತಿದೆ, ಮುಂದುವರೆದಿದೆ, ಅಭಿವೃದ್ಧಿ ಹೊಂದಿರತಕ್ಕಂತಹ ರಾಷ್ಟ್ರ, ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರ ಅಂತ ನಾವು ಬಹುಮುಖ್ಯವಾಗಿ ಹೆಮ್ಮೆಯಿಂದ ಹೇಳ್ಕೊತಾ ಹೋಗ್ತೀವಿ. ಅದೇ ರೀತಿಯಾಗಿ ಅದೇ ರಾಷ್ಟ್ರ ಕಡು ಬಡತನದಿಂದ ಕೂಡಿದೆ ಅನ್ನೋದನ್ನ ನಾವು ಯಾರು ಕೂಡ ಗಂಭೀರವಾಗಿ ತಗೊಳ್ಳಲ್ಲ. ಹಾಗಾದ್ರೆ ಇವೆರಡು ಅಂಶಗಳನ್ನ ನಾವು ಒಟ್ಟಾಗಿ ಸೇರಿಸಿ ಯಾವ ರೀತಿಯಾದಂತಹ ಸಮಸ್ಯೆಗಳನ್ನ ಫೇಸ್ ಮಾಡ್ತಿದೆ ನಮ್ಮ ರಾಷ್ಟ್ರ ಅನ್ನೋದನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಮೊದಲನೆಯದಾಗಿ ಮೊದಲನೇ ಒಂದು ಹೇಳಿಕೆಗೆ ಸಂಬಂಧಪಟ್ಟಂತೆ, ಒಂದು ದೇಶದ ಅಭಿವೃದ್ಧಿ ಎಂಬ ವಜ್ರ ಖಚಿತ ಕಿರೀಟದ ಮುತ್ತುಗಳು, ಈ ಒಂದು ಟ್ಯಾಗ್ಲೈನ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಂಶಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದರಲ್ಲಿ ಮೊದಲನೇದು ಯಾವ್ದಪ್ಪ ಅಂತ ಹೇಳಿದ್ರೆ, ಆ ದೇಶ ಬಾಹ್ಯಾಕಾಶಕ್ಕೆ ಹಾರಿಸಿದ ಸ್ಯಾಟಲೈಟ್ಗಳು ಮತ್ತು ಅದರ ಪರಿಣಾಮ, ಹಾಗೇನೆ ಆ ದೇಶದಲ್ಲಿ ಇರುವಂತಹ ಶ್ರೀಮಂತರ ಸಂಖ್ಯೆ, ವಿಶ್ವ ಶ್ರೀಮಂತರ ಪಟ್ಟಿಯಲ್ಲಿ ಹೊಂದಿರುವ ಅವರ ಸ್ಥಾನ, ಆ ದೇಶದಲ್ಲಿ ಇರಬಹುದಾದಂತಹ ವಿಶ್ವ ವಿಶಿಷ್ಟ ಶ್ರೇಷ್ಠ ಭವ್ಯ ಕಟ್ಟಡಗಳು, ಹಾಗೇನೆ ಆ ದೇಶ ವಿಶ್ವ ದರ್ಜೆಯ ಕ್ರೀಡಾಕೂಟದಲ್ಲಿ ಗಳಿಸುವಂತಹ ಪದಕಗಳ ಸಂಖ್ಯೆ, ಅದು ಹೊಂದಿರಬಹುದಾದ ವಿಮಾನ ನಿಲ್ದಾಣಗಳ ಸಂಖ್ಯೆ, ಆ ದೇಶದಲ್ಲಿ ಚಲಿಸುವಂತಹ ಬುಲೆಟ್ ರೈಲುಗಳ ವೇಗ, ಅಲ್ಲಿರಬಹುದಾದಂತಹ 5 ಸ್ಟಾರ್ 7 ಸ್ಟಾರ್ ಹೋಟೆಲ್ಗಳ ಸಂಖ್ಯೆ, ಅಲ್ಲಿ ಓಡಾಡ್ತಕ್ಕಂತಹ ಕಾರುಗಳ ವೈಭವೋಪೇತ ಮೆರವಣಿಗೆ, ಅಲ್ಲಿನ ರಾಜಕೀಯ ನೇತಾರರ ಶ್ರೀಮಂತ ಜೀವನ ಶೈಲಿ, smart city, smart village, digital ಆಡಳಿತ ಇತ್ಯಾದಿಗಳು. ಇವುಗಳೆಲ್ಲ ನಿಮಗೆ ಆ ರಾಷ್ಟ್ರ ಬಹು ಅಭಿವೃದ್ಧಿವಾದಂತಹ ರಾಷ್ಟ್ರ, ಬಹು ಶ್ರೀಮಂತವಾದಂತಹ ರಾಷ್ಟ್ರ ಅನ್ನೋದನ್ನ ತೋರ್ಪಡಿಸುತ್ತೆ. ಆದರೆ ಇನ್ನೊಂದೆಡೆ ನಾವು ಗಮನಿಸಬೇಕಾದಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅದೇ ಒಂದು ದೇಶದಲ್ಲಿ ಆ ದೇಶದ ಬಡತನವೆಂಬ ತಗಡು ಕಿರೀಟದ ಹರಳುಗಳು. ಇದಕ್ಕೆ ಸಂಬಂಧಪಟ್ಟಂತಹ ಎರಡನೇ ಅಂಶದಲ್ಲಿ ಏನು ಕಾಣ್ತಾ ಹೋಗ್ತೀವಿ ಅಂತ ಹೇಳಿದ್ರೆ, ಬಹುಮುಖ್ಯವಾಗಿ ಮೊದಲನೆಯದು, ಊಟಕ್ಕೆ ಇಲ್ಲದೆ ಕೆಲವರು ಆಗಾಗ ಹಸಿವಿನಿಂದ ಸಾಯುವುದು ಇಂದಿಗೂ ಸಹ ಜೀವಂತ. ಪೌಷ್ಟಿಕಾಂಶದ ಕೊರತೆಯಿಂದ ಅನೇಕ ಮಕ್ಕಳು ನರಳುತ್ತಿರುವುದು ವಾಸ್ತವ ಸಂಗತಿ. ಇನ್ನು ನೀರು, ವಿದ್ಯುತ್, ರಸ್ತೆಗಳ ಸೌಕರ್ಯವನ್ನೇ ಕಾಣದ ಕಡು ಬಡತನ ತುಂಬಿರುವಂತಹ ಹಳ್ಳಿಗಳು, ಆಗಾಗ ಪ್ರತಿಭಟನೆ, ಮುಷ್ಕರ, ಬಂದ್ಗಳು, ಇಲ್ಲಿನ ಕೋರ್ಟ್ಗಳಲ್ಲಿ ದಾಖಲಾಗಿರುವಂತಹ ಕೇಸ್ಗಳು, ತುಂಬಿ ತುಳುಕುವ ಸರ್ಕಾರಿ ಆಸ್ಪತ್ರೆ, ಜೈಲುಗಳು, ಹಾಗೆ ಬೀದಿ ಬೀದಿಯಲ್ಲಿಯೇ ಸಂಸಾರ ಸಾಗುವ ಕಡು ಬಡತನದ ಕುಟುಂಬಗಳು, ಇಲ್ಲಿರುವಂತಹ ವೃದ್ಧಾಶ್ರಮ, ಅನಾಥಾಶ್ರಮಗಳ ಸಂಖ್ಯೆ, ಹೆಣವನ್ನು ಸುಡಲೂ ಕೂಡ ಕೊಡಬೇಕಾದಂತಹ ಲಂಚ, ಹಾಗೆ ಇಲ್ಲಿ ದಾಖಲಾಗುವ ಅತ್ಯಾಚಾರ, ಕೊಲೆ, ಕಳ್ಳತನ, ವಂಚನೆಗಳ ಸಂಖ್ಯೆ, ಓಟಿಗಾಗಿ ಜನರು ಸಲ್ಲಿಸುವ ಹಣದ ಬೇಡಿಕೆ, ಜನಪ್ರತಿನಿಧಿಗಳನ್ನಾಳುವ ಜನಪ್ರತಿನಿಧಿಗಳ ವರ್ತನೆ, ಇಲ್ಲಿನ ರಸ್ತೆಗಳಿಂದಾಗುವ ಅಪಘಾತ, ಅವಘಡ, ಸಾವು ನೋವು ಇತ್ಯಾದಿಗಳು. ಇವೆಲ್ಲ ಏನನ್ನ ತಿಳಿಸುತ್ತಪ್ಪ ಅಂತ ಹೇಳಿದ್ರೆ, ಅದೇ ದೇಶ ಬಡತನವೆಂಬ ಸುಳಿಯಲ್ಲಿ ಸಿಲುಕಿರುವಂತಹ ಸ್ಥಿತಿಯನ್ನು ತಿಳಿಸ್ತಾ ಹೋಗುತ್ತೆ. ಇವು ಕೆಲವು ಆಯ್ದಂತಹ ಸಮಸ್ಯೆಗಳು ಸ್ನೇಹಿತರೆ. ಈ ಥರ ಸಮಸ್ಯೆಗಳು ಬೇಕಾದಷ್ಟಿದೆ, ನಮ್ಮ ಕಣ್ಣು ಮುಂದೆ, ನಿಮ್ಮ ಕಣ್ಣು ಮುಂದೆ ಇದೆ. ಹಾಗೆಯೇ ನಾನು ಇವೆರಡು ಅಂಶಗಳನ್ನು ಸೇರಿಸಿ ನಿಮಗೆ ಒಂದು ಕನ್ಕ್ಲೂಷನ್ಗೆ ಬರೋದಾದರೆ ಯಾವ ರೀತಿ ಬರ್ತೀನಪ್ಪ ಅಂತ ಹೇಳಿದ್ರೆ, ಸ್ನೇಹಿತರೆ, ನೀವು ಇವೆರಡು ಅಂಶಗಳನ್ನು ನೋಡಿದ್ದೀರಾ. ಈ ಎರಡು ಅಂಶಗಳಲ್ಲಿ ನಿಮಗೆ ಯಾವುದು ತಪ್ಪು, ಯಾವುದು ಸರಿ ಎಂಬಂತಹ ನಿರ್ಧಾರ ತೆಗೆದುಕೊಳ್ಳುವಂತಹ ಆಯ್ಕೆ ನಿಮ್ಮದೇ ಸ್ನೇಹಿತರೆ, ಹಾಗೆಯೇ ನಮ್ಮದು ಕೂಡ. ಹಾಗಾದರೆ ಆ ಆಯ್ಕೆ ಯಾವ ರೀತಿ ಇರಬೇಕು, ಹೇಗಿರಬೇಕು ಅನ್ನೋದನ್ನು ನಾವು ಯೋಚನೆ ಮಾಡೋದಾದರೆ ನಮಗೆ ನಾವೇ ನಮ್ಮ ಒಂದು ಆತ್ಮಾವಲೋಕನವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾದರೆ ನಮ್ಮ ದೇಶ ನಿಜವಾಗಿಯೂ ವಜ್ರಖಚಿತ ಕಿರೀಟದ ಅಸಲಿ ರಾಷ್ಟ್ರವೇ ಅಥವಾ ತಗಡಿನ ಕಿರೀಟದ ನಕಲಿ ಹರಳುಗಳೇ ಇರುವ ರಾಷ್ಟ್ರವೇ? ಇವೆರಡು ಪ್ರಶ್ನೆ ನಮ್ಮಲ್ಲಿ ಉದ್ಭವ ಆಗುತ್ತೆ ಸ್ನೇಹಿತರೆ. ಹೇಗಪ್ಪ ಅಂತ ಹೇಳಿದ್ರೆ, ನಾವು ಇಲ್ಲ ನಮ್ಮ ರಾಷ್ಟ್ರ ಅಭಿವೃದ್ಧಿ ಹೊಂದಿದೆ, ಇಲ್ಲ ನಮ್ಮ ರಾಷ್ಟ್ರ ಅಭಿವೃದ್ಧಿ ಹೊಂದುತ್ತಿದೆ ಅಂತ ಹೇಳ್ಬಿಡ್ತೀವಿ. ಆದರೆ ನಮಗೆ ನಾವೇ ಆತ್ಮವಂಚನೆಯನ್ನು ಮಾಡ್ಕೊಳ್ತೀವಿ. ಈ ಎರಡು ಸ್ಟೇಟ್ಮೆಂಟನ್ನು ಕೊಟ್ಬಿಡ್ತೀವಿ. ಇಲ್ಲಪ್ಪ, ಇಷ್ಟೊಂದು ಅನಗತಿಯ ಅನಭಿವೃದ್ಧಿ ಇರ್ತಕ್ಕಂಥ ರಾಷ್ಟ್ರ ಅಭಿವೃದ್ಧಿ ಹೇಗಾಗುತ್ತೆ? ಹಾಗೇನೆ ಇಷ್ಟೊಂದು ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರಗಳನ್ನು ನೋಡಿದಾಗ ಇದು ಯಾವ ರೀತಿಯಾದಂಥ ಅನಭಿವೃದ್ಧಿ ರಾಷ್ಟ್ರವಾಗುತ್ತೆ ಅಂತ ನಾವು ಹೇಳ್ಬಿಡ್ತೀವಿ. ಆದರೆ ಇವೆರಡೂ ಪ್ರಶ್ನೆಗಳಲ್ಲಿ ನಮ್ಮ ಒಂದು ಮನವನ್ನು ಕಲಕುವಂತಹ, ಮನವನ್ನು ಆತ್ಮವಂಚನೆ ಮಾಡಿಕೊಳ್ಳದೆ ಉತ್ತರವನ್ನು ನಾವು ಈಗ ಕಂಡುಕೊಳ್ಳುವಂತಹ ಸಮಯ ಈಗ ಬಂದಿದೆ ಸ್ನೇಹಿತರೆ. ಈಗ ಕೆಲವರು ಹೇಳ್ತಾರೆ ಎರಡೂ ಇದೆ, ಹೌದು, ಅನಭಿವೃದ್ಧನೂ ರಾಷ್ಟ್ರನೂ ಹೌದು, ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರನೂ ಹೌದು ಅಂತ ಹೇಳ್ತೀವಿ. ಆದರೆ ಈಗ ನಾವು ಹೆಚ್ಚಾಗಿ ಗಮನ ಹರಿಸಬೇಕಾದದ್ದು ಯಾವ ಕಡೆ ಎಂಬ ಪ್ರಶ್ನೆಯೂ ಕೂಡ ನಮ್ಮಲ್ಲಿ ಉದ್ಭವ ಆಗುತ್ತೆ ಅಲ್ವಾ? ಹಾಗೆಯೇ ದೇಶ ಅಭಿವೃದ್ಧಿಯತ್ತ ಸಾಗ್ತಿದೆ, ಎಂಬ ಬಲಪಂಥೀಯ ಚಿಂತನೆಗಳು, ಅದೇ ರೀತಿ ಒಂದು ದೇಶ ಅಥವಾ ನಮ್ಮ ಭಾರತ ತೀರಾ ಅಧೋಗತಿಗೆ ಇಳಿಯುತ್ತಿದೆ ಎಂಬ ಎಡಪಂಥೀಯ ಚಿಂತನೆಗಳು ಕೂಡ ಹೌದು. ಆದರೆ ಇವೆರಡೂ ಚಿಂತನೆಗಳು ನಮ್ಮ ಒಂದು ವಾಸ್ತವಕ್ಕೆ ಯಾವತ್ತೂ ಕೂಡ ಹತ್ರ ಆಗಲ್ಲ. ಆದರೆ ನಮ್ಮ ದೇಶದ ಮೂಲಭೂತ ಸಮಸ್ಯೆಗಳಾದಂತಹ ಅಪೌಷ್ಟಿಕತೆ, ಮೌಢ್ಯ, ಅಜ್ಞಾನ, ಹಿಂಸೆ, ತಾರತಮ್ಯ, ಭ್ರಷ್ಟಾಚಾರ, ಜಾತಿ ಪದ್ಧತಿ, ಬಹುಮುಖ್ಯವಾಗಿ ಹೆಣ್ಣಿನ ಮೇಲಿನ ದೌರ್ಜನ್ಯ, ಇವುಗಳನ್ನು ಪರಿಗಣನೆಗೆ ತೆಗೆದುಕೊಂಡ್ರೆ ಖಂಡಿತವಾಗಲೂ ಭಾರತ ದೇಶ ಸಾಕಷ್ಟು ಹಿಂದೆ ಉಳಿದಿದೆ. ಇದು ತಾಂತ್ರಿಕವಾಗಿ ಮುಂದುವರಿಯುತ್ತಿದೆ ಎಂಬುದು ಎಷ್ಟೇ ಸತ್ಯವೋ ಹಾಗೇನೆ ಇದು ಈ ಎಲ್ಲ ಅಂಶಗಳನ್ನು ಗಮನಿಸಿದ ಮೇಲೆ ಹಿಂದುಳಿದಿದೆ ಅನ್ನೋದು ಕೂಡ ಅಷ್ಟೇ ಕಟುವಾದಂತಹ ಸತ್ಯ. ಆದರೆ ಮಾನವೀಯ ಮೌಲ್ಯಗಳ ವಿಚಾರದಲ್ಲಿ ನಾವು ತೀರಾ ಕೆಳಹಂತಕ್ಕೆ ಜಾರುತ್ತಿರುವುದರಿಂದ ದೇಶದ ಅಭಿವೃದ್ಧಿಯ ಪರಿಕಲ್ಪನೆಯು ಮತ್ತೊಮ್ಮೆ ನಾವು ಪುನರಾವಲೋಕನವನ್ನು ಮಾಡಿಕೊಳ್ಳುವಂತಹ ಪರಿಸ್ಥಿತಿ ನಮ್ಮಲ್ಲಿ ಎದುರಾಗಿದೆ ಸ್ನೇಹಿತರೆ. ನಾನು ಏನಕ್ಕಪ್ಪ ಈ ಒಂದು ವಿಷಯನ ಹೇಳ್ತಾ ಹೋಗ್ತೀನಿ ಅಂದರೆ, ನಮ್ಮ ಒಂದು ದಿನನಿತ್ಯದ ಜೀವನದಲ್ಲಿ ಕಾಣುವಂಥ ಸಾಮಾನ್ಯ ಕೊರತೆಗಳಲ್ಲಿ ಇವೆಲ್ಲ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳದೆ, ನಮ್ಮನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳದೆ ನಾವು ಯಾವತ್ತೂ ಕೂಡ ಇದು ತಪ್ಪು ಇದು ಸರಿ ಅಂತ ಹೇಳಲಿಕ್ಕೆ ಬರಲ್ಲ. ಹಾಗೆಯೇ ನಮ್ಮ ಒಂದು ರಾಷ್ಟ್ರ ತೀರಾ ಹಿಂದುಳಿದಿದೆ ಅಂತಲೂ ಹೇಳೋಕ್ಕಾಗಲ್ಲ, ನಮ್ಮ ಒಂದು ರಾಷ್ಟ್ರ ಅಭಿವೃದ್ಧಿಯನ್ನು ಹೊಂದಿದೆ ಅಂತಲೂ ಕೂಡ ಹೇಳಲಿಕ್ಕೆ ಬರೋದು ಇಲ್ಲ. ಹಾಗಾಗಿ ಈ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನೀವು ಸಹ ವಿಡಿಯೋನ 2ರಿಂದ 3 ಬಾರಿ ನೋಡಿ, ಇದು ವಾಸ್ತವನ ಅಥವಾ ಒಂದು ಕಾಲ್ಪನಿಕನ ಅಥವಾ ವ್ಯೂವರ್ಸ್ ಬರಲಿ ಅಂತ ಮಾಡ್ತಿರೋ ವಿಡಿಯೋನ ಅಂತ ನೀವೇ ಜಸ್ಟಿಫೈ ಮಾಡ್ಕೊಳ್ಳಿ. ಆದಷ್ಟು ನಾವು ಬದಲಾದರೆ ಸಮಾಜ ಬದಲಾದಂತೆ, ಸಮಾಜ ಬದಲಾದರೆ ಇಡೀ ದೇಶ ಬದಲಾದಂತೆ ಎಂಬಂತಹ ಒಂದು ಮಾತನ್ನು ಹೇಳ್ತಾ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಶುಭರಾತ್ರಿ.